ಸರ್ ನಮಸ್ಕಾರ.
ಅಣ್ಣ ನಮಸ್ಕಾರ ಅಣ್ಣ.
ಈಗ ಆನ್ ಡ್ಯೂಟಿಲಿ ಇದ್ದೀರಾ ನೀವೀಗ?
ಅಣ್ಣ ಇಲ್ಲಿ ಡ್ಯೂಟಿಲಿ ಇದ್ದೀನಿ ಕಣಣ್ಣ.
ಎಲ್ಲಿ ಸರ್ ಡ್ಯೂಟಿ?
ಅಣ್ಣ ತುಮಕೂರಲ್ಲಿ ಇದ್ದೀನಿ ಕಣಣ್ಣ.
ತುಮಕೂರಲ್ಲಿ ಇದ್ದೀರಾ?
ಹ್ಞೂ
ನಿಮ್ದು ಸರ್ಕಾರಿ ವಾಹನ ಎಲ್ಲಿದೆ ಸರ್?
ಅಣ್ಣ, ನನ್ ಗಾಡಿ ಇವತ್ತು ಬಂದಿದ್ದು ತಾಂಬಂದಿದ್ದೆ ಅಣ್ಣ.
ಎಲ್ಲಿಗೆ ಸರ್?
ಗಾಡಿ ಮಾಡಿ ಮಾಡಿ ತರ್ಸ್ಕೊಂಡಿದ್ದೆ ಅಣ್ಣ.
ಹ್ಮ್
ಗಾಡಿ ಸ್ಟಾರ್ಟ್ ಆಗ್ಲಿಲ್ಲ ಅಣ್ಣ.
ಹ್ಮ್
ಹಂಗಾಗ್ಬಿಟ್ಟು ಶೆಡ್ಗೆ ಹಾಕ್ಬಿಟ್ಟು ನನ್ ಕಾರ್ ತಗೊಂಬಂದಿದ್ದೀನಿ ಕಣಣ್ಣ.
ಸರಿ ಬನ್ನಿ ಸರ್, ನಾನು ಸ್ಟಾರ್ಟ್ ಮಾಡ್ತೀನಿ ಕಾರು.
ಆ, ಹಂಗಾಗಿ ಸಮಸ್ಯೆ ಆಯ್ತು ಕಣಣ್ಣ. ಇಲ್ದೆ ಹೋಗಿದ್ರೆ ನಾನ್ ನಿಮ್ಗೆ ಹೇಳ್ತೀನಿ ಅಣ್ಣ.
ಸರ್ ನಾನು ನಾನು ಅದೇ ನಾನು ಡ್ರೈವರೇನೆ, ನಾನು ಅದೇ ಕಾರನ್ನ ಸ್ಟಾರ್ಟ್ ಮಾಡ್ತೀನಿ ನಿಮ್ ಮುಂದೆನೆ.
ಏನಣ್ಣ? ಹ್ಞೂನಣ್ಣ.
ಬನ್ನಿ, ಸ್ಟಾರ್ಟ್ ಆಗುತ್ತಾ ಆಗಲ್ವಾ?
ಹ್ಞೂ ಹಾ ಅಣ್ಣ
ಸ್ಟಾರ್ಟ್ ಆಗುತ್ತಾ ಆಗಲ್ವಾ ನೋಡೋಣ ಬನ್ನಿ.
ಆಯ್ತು ಬರ್ತೀನಿ ತಾಳಣ್ಣ. ನಾನ್ ನೀನ್ ಕರೆದು ಬರಲ್ಲ ಅಂದಿನ
ಅಲ್ಲಲ್ಲ, ಎಷ್ಟೊತ್ತಿಗೆ ಬರ್ತೀರಾ?
ಅಣ್ಣ. ಇಲ್ಲಿ ಮೀಟಿಂಗ್ ಮುಗಿಸ್ಕೊಂಡ್ ಬಂದ ತಕ್ಷಣ ಬಂದು ಫೋನ್ ಮಾಡ್ತೀನಿ ಅಣ್ಣ.
ಇಲ್ಲಿ ಬರಕ್ ಎಷ್ಟೊತ್ತಾಗುತ್ತೆ ಸರ್?
ಅಣ್ಣ ಇನ್ನ ಎರಡು ಅವರ್ ಅಣ್ಣ.
ಇನ್ನು ಎರಡು ಅವರ್ ನಾವ್ ಇಲ್ಲೇ ಇರ್ಬೇಕಾ ಶೆಡ್ ಹತ್ರನೇ?
ಅಣ್ಣ ಛೇ ಛೇ ನಿನ್ನ ಇರು ಅಂತ ಹೇಳಕ್ಕಾಗ್ತದೆ ಅಣ್ಣ. ನಾನು ನಾನ್ ನಿನ್ನ ಇರು ಅಂತ ಹೇಳಕ್ಕಾಗ್ತದ್ರ
ಹಾ, ನಿಮ್ಗೆ ಎಷ್ಟ್ ಸಲ ನಾವು ವಾರ್ನಿಂಗ್ ಕೊಟ್ಟಿರೋದು?
ಅಣ್ಣ? ಅಣ್ಣ ಲಕ್ಷ್ಮಣ ನೀನ್ ನನ್ಗೆ ವಾರ್ನಿಂಗ್ ಮಾಡಿದ್ದೀರಣ್ಣ, ಅದ್ರಲ್ಲಿ ನಿನ್ಗೆ ಅಭಾರಿ. ಅದ್ರಲ್ಲಿ ಎರಡಲ್ಲಿ ಮಾತಾಡಲ್ಲ.
ಹ್ಮ್
ಇವತ್ತು ಬೆಳಗ್ಗೆ ಮೀಟಿಂಗ್ ಇತ್ತಣ್ಣ. ನೀವು ನೆನ್ನೆ ನೀವು ನಾವಿಬ್ರು ಮಾತಾಡಿದ್ವಲ್ಲ ಅಣ್ಣ.
ಹ್ಮ್ ಸರ್ ಅದ್ ಬಿಡಿ, ಇಲ್ಲಿ ಮಾತಾಡಿ, ನಾನ್ ಕೇಳೋದಕ್ಕೆ ಆನ್ಸರ್ ಮಾಡಿ.
ಹಾ
ನಾನ್ ಮಾಡ್ತಾ ಇರ್ತೀನಿ, ನಿಮಗೆ ಮಾಡ್ದಂಗೆ ಎಲ್ಲಾ ಅಧಿಕಾರಿಗಳ ಜೊತೆನೂ ನಾನು ಮಾತಾಡ್ತಾ ಇರ್ತೀನಿ.
ಹೇಳಿ ಅಣ್ಣ, ಹೇಳಿ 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 ಅಣ್ಣ. ಹ್ಞೂನಣ್ಣ.
ನಾನ್ ಕೇಳ್ತಾ ಇರೋದು, ನಾನ್ ನಿಮ್ಗೆ ಎಷ್ಟ್ ಸಲ ವಾರ್ನಿಂಗ್ ಮಾಡಿದೀನಿ ಸರ್ಕಾರಿ ವಾಹನನ ದುರುಪಯೋಗ ಪಡಿಸ್ಕೊಂಬೇಡಿ ಅಂತ ಎಷ್ಟ್ ಸಲ ಹೇಳಿದೀನಿ?
ಇಲ್ಲ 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 ಅಣ್ಣ, ಎರಡ್ ಮೂರ್ ಸಲ ಮಾತಾಡಿದ್ರ ನನ್ನ ಹತ್ರ ಮಾತಾಡಿದ್ರ ಕಣಣ್ಣ.
ಮಾತಾಡಿದೀನಲ್ವಾ? ನಿಮ್ ಕಾರು ನಿಮ್ ಶೆಡ್ಗೆ ಯಾಕೆ ಬಂತು?
ಅಣ್ಣ ನಂದು ಕಾರ್ ನಾನ್ ತುಮಕೂರಿಗೆ ಬರಕ್ ತರ್ಸ್ಕೊಂಡೆ ಅಣ್ಣ.
ಹಾ
ಗಾಡಿಯ ಸಮಸ್ಯೆ ಆಗ್ತ ಆಯ್ತಲ್ಲ, ಅದು ತಗೊಂಡ್ ಹೋಗ್ಬಾರ್ದು ಅಂದ್ಬಿಟ್ಟು ಇದ್ ನಿಲ್ಸ್ಬಿಟ್ಟು ಅಲ್ಲಿ ನನ್ ಕಾರ್ ತಗೊಂಬಂದಿದ್ದೀನಿ ಕಣಣ್ಣ.
ಹ್ಮ್ ಯಾವತ್ತು ತರ್ಸ್ಕೊಂಡ್ರಿ?
ಅಣ್ಣ ಯಾ ಇದನ್ನ ಬೆಳಗ್ಗೆ ತರ್ಸ್ಕೊಂಡೆ ಕಣಣ್ಣ.
ಹಾ ಸರಿ ಆಯ್ತು, ನಾನು ಪ್ರೂಫ್ ಸಮೇತ ತೋರಿಸ್ತೀನಿ, ನೀವು ಬನ್ನಿ, ಬೇಗ ಬರ್ಬೇಕು ಅಷ್ಟೇನೆ.
ಹ್ಞೂನಣ್ಣ.
ನಾವಿಲ್ಲಿ ಕಾಯಕಾಲ ಎರಡು ಅವರು ಮೂರ್ ಅವರು
ಅಣ್ಣ ನಾನ್ ನಿಮ್ಮ ಹತ್ರ ಏನಣ್ಣ, ನಾನು ನಿಮ್ಗೆ ಇದು ಇದು ಹೇಳ್ತೀನಿ ಅಣ್ಣ.
ಅಲ್ಲ ಸರ್, ನಾವೆಷ್ಟು ಸಲ ಹೇಳು ನೀವು ಇದನ್ನ ಬದಲಾಗ್ಲಿಲ್ಲ, ನೀವು ಆಗ್ಲಿಲ್ಲ ಅಂತ ಅಂದ್ರೆ
ಹಾ ಇಲ್ಲ ಇಲ್ಲ ಅಣ್ಣ, ಇಲ್ಲ ಅಣ್ಣ, ನಾನು ನಿಮ್ ನಿಮ್ಗೆ ಯಾವತ್ತೂ ನಾನು ಅದನ್ನ ಇದ್ ಮಾಡಕ್ಕೆ ಹೋಗಲ್ಲ ಅಣ್ಣ. ಅಬಾರಿ ನಾನು ಹಂಗ ಹೇಳಕ್ ಆಯ್ತದ ನಿಮ್ಗೆ?
ಆಭಾರಿ ಅಂತ ಅಂದ್ಬಿಟ್ಟು ಇಂಥದ್ರಲ್ಲೆಲ್ಲ ನಾವೇನ್ ಕಾಂಪ್ರಮೈಸ್ ಆಗ್ಬೇಕಾ ನಿಮ್ ಜೊತೆ?
ಇಲ್ಲ ಇಲ್ಲ, ಕಾಂಪ್ರಮೈಸರ್ ಆಗಿದೆ ಅಂತ ಹೇಳಕ್ ಆಯ್ತದೇನಣ್ಣ ನಾನು?
ಹಾ, ಮತ್ತೆ ಹೆಂಗೆ ನೀವು ಹೆಂಗೆ ನೀವು ತಂದು ನಿಮ್ ಶೆಡ್ಗೆ ಹಾಕೊಂಡಿದೀರ ಕಾರ್ನ?
ಅಲ್ಲಣ್ಣ, ಗಾಡಿ ಸಮಸ್ಯೆ ಆದಾಗ ಇದ್ ಮಾಡ್ಲೇಬೇಕಲ್ಲ ಅಣ್ಣ.
ಏನ್ ಸಮಸ್ಯೆ ಇದೆ ಸರ್?
ನಾನು ಹೆಂಗ್ ಈ ಕಡೆ ಮೀಟಿಂಗ್ ಬರ್ಬೇಕಲ್ರ?
ಬಸ್ ಬಸ್ಸಿಗೆ ಹೋಗ್ರಿ, ಬಸ್ಗೆ ಹೋಗಿ ಯಾವ್ದಾರ ಬೇರೆ ಬಾಡಿಗೆ ಕಾರ್ ಬಾಡಿಗೆ ಮಾಡ್ಕೊಂಡು ಹೋಗಿ.
ಹಾ ಗಾಡಿ ಇನ್ನ ಅಲ್ ಅಲ್ ಗಾಡಿ ತರ್ಸೋದೇ ಇಲ್ರಪ್ಪ, ತರ್ಸೋದೇ ಇಲ್ಲ ಇನ್ನ.
ಲಿಮಿಟ್ ಲಿಮಿಟ್ ಎಲ್ಲಿದೆ? ಲಿಮಿಟ್ ಎಲ್ಲಿದೆ? ಸರಿ ಆಯ್ತು, ನಾನ್ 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 ನಿಮ್ ನಮ್ಗೆ ಇಲ್ಲಿ ಕೇಳಿ ಸರ್, ನಾವಿಲ್ಲಿದ್ದೀವಿ, ನಮ್ಗೇನಾದ್ರೂ ದೈಹಿಕವಾಗಿ ಅಥವಾ ಇನ್ನೊಂದಿನ ಸಮಸ್ಯೆ ಆಯ್ತು ಅಂತಂದ್ರೆ ಆ ಭಯದಿಂದ ಹೇಳ್ತಾ ಇಲ್ಲ ನಿಮ್ಗೆ,
ನಾನು ಸಮಸ್ಯೆ ಆಯ್ತು, ಸಮಸ್ಯೆ ಆಗಿದೆ ಮಾತಾಡಿ ಹೇಳಿ ಅಣ್ಣ. ಏ ಯಾ ಯಾಕೆ ಏನ್ ಏನ್ ಮಾಡ್ಬೇಕು? ಅಲ್ಲ ಅಲ್ಲ, ಬಾಯ್ದಿಂದ ಅಂತಲ್ಲ, ಏನ್ ಮಾಡ್ಬೇಕು?
ಭಯದಿಂದ ನಿಮ್ಮನ್ ಕೇಳ್ತಾ ಇದೀನಿ ಹೇಳ್ತಾ ಇದೀನಿ ಅಂತಲ್ಲ.
ಆ ಅಲ್ಲ, ಯಾಕಪ್ಪ ಅಂತದೇನಪ್ಪ ನಿನ್ಗಿದ್ ಮಾಡ ಅಂತದೇನದೆ?
ನಾವು ಆ ತರ ಇದ್ದಿದ್ರೆ ನಾವ್ ಬ- ಅದೇ ಹೇಳ್ದ್ನಲ್ಲ.
ಆ ಅಲ್ಲ, ಅಂತದೇ ಅಂತದ್ ಇದ್ ಮಾಡ ಅಂತದ್ ಏನದ್ ನಿಮ್ಗೆ?
ಅಲ್ಲಲ್ಲ, ನೀವು ತುಂಬಾ ನೀವು ನೀವು ತುಂಬಾ ಪ್ರಭಾವಿ, ನಾನೆಲ್ಲ ಕೇಳಿದೆ ಲಾಸ್ಟ್ ಟೈಮೇ.
ಅಲ್ಲ, ನಮ್ಗ ಅವೆಲ್ಲ ಏನು ಬೇಕಿಲ್ಲ. ನೀನು ನೀನೇ ಬೇರೆನೇನಲ್ಲ, ನೀನು ನಮ್ಮ ಅಣ್ಣ ತಮ್ಮ.
ಹಾ ಲಾಸ್ಟ್ ಟೈಮ್ ನಾನು
ನಾ ನಿನ್ ನಿನ್ಗೆ ಇದ್ ಮಾಡ್ಬಿಟ್ಟು ನಾನೇನ್ ಮಾಡ್ಬೇಕಂತ ಇದ್ರ ಕೆಲ್ಸನ?
ಅಲ್ಲಲ್ಲ, ನಾ ಲಾಸ್ಟ್ ಟೈಮ್ ಎಲ್ಲ ಕೇಳಿದೆ ನಾನು, ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ ಅಂತ ಅವೆಲ್ಲ ಬಂದ ನಮ್ ಕಿವಿಗೆ.
ಆ ಓ, ಬೊಗಳಕ್ಕೆ ನಾಯಿ ನಾಯಿ ಬೊಗಳ್ತದೆ.
ಹಂಗಾರೆ ನೀವೇ ನಿಮ್ಮ ನೀವೇ ಯಾಕೆ ಹಂಗ ಅನ್ಕೋತೀರಾ?
ಮತ್ತೆ ನಾ ನಾನ್ ಇರೋದ್ ಯಾಕೆ ನಂದು ಇರ್ತೀರ, ನೇರವಾಗಿ ಮಾತಾಡ್ತೀನಪ್ಪ.
ಸರಿ ಆಯ್ತು, ಬನ್ನಿ, ಬೇಗ ಬನ್ನಿ.
ಆ.
ನಮಸ್ಕಾರ, ನೀವು ನೋಡ್ತಾ ಇರ್ಬೋದು ನೋಡಿ. ಬಾ ತಿಮ್ಮಪ್ಪ, ತಿಮ್ಮಪ್ಪ, ತಿಮ್ಮ, ಓಯ್. ಒಂದೇ ನಮಸ್ಕಾರ, ನೀವು ನೋಡ್ತಾ ಇರ್ಬೋದು ನೋಡಿ, ಇವ್ರು ಹೆಂಗ್ ಓಡ್ಸ್ಕೊಂಬತ್ತಾರ ನೋಡಿ. ತಿಮ್ಮಪ್ಪ.